ಶ್ರಾವಣ ಪ್ರಥಮ ಶುಕ್ರವಾರ ಜುಲೈ ಇಪ್ಪತ್ತೈದರಂದು ಪಟ್ಟಣದ ಗುಡೇಕೋಟೆ ರಸ್ತೆಯಲ್ಲಿ ಇರುವ ಶ್ರೀ ಊರಮ್ಮ ದೇವಿ ಪಾದಗಟ್ಟೆ ನವೀಕರಣ ಪ್ರಯುಕ್ತ ಹಾಗೂ ಶ್ರಾವಣ ಪ್ರಥಮ ಶುಕ್ರವಾರದ ಪ್ರಯುಕ್ತ ದೇವಿಗೆ ಕುಂಭಾಭಿಷೇಕ, ಕುಂಕುಮಾರ್ಚನೆ, ಪಂಚಾಮೃತಾಭಿಷೇಕ, ಹೋಮ ಹವನ, ಪೂರ್ಣ ಹುಡಿ ತುಂಬುವ ಕಾರ್ಯಕ್ರಮ ಹಾಗೂ ವಿಶೇಷ ಪೂಜೆ ಮತ್ತು ಪ್ರಸಾದ ವಿನಿಯೋಗ ಕಾರ್ಯಕ್ರಮ ಜರುಗಿತು. ಶ್ರೀ ಊರಮ್ಮ ದೇವಿ ಪಾದಗಟ್ಟೆ ಸೇವಾ ಸಮಿತಿಯ ವತಿಯಿಂದ ವಿಶೇಷ ಪೂಜಾ ಸೇವಾ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಪಟ್ಟಣದ ಅಸಂಖ್ಯಾತ ಭಕ್ತರು, ಮಹಿಳೆಯರು, ಹಿರಿಯರು, ವೃದ್ಧರು, ಯುವಕರು, ಶ್ರೀ ಊರಮ್ಮ ದೇವಿಯ ಸರ್ವ ಭಕ್ತರು, ಮಕ್ಕಳಾದಿಯಾಗಿ ಸರ್ವ ಧರ್ಮ ಸದ್ಭಕ್ತರು ಪೂಜಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಬೆಳ್ಳಂಬೆಳಗ್ಗೆ ಶ್ರೀ ಊರಮ್ಮ ದೇವಿಯ ಪಾದಗಟ್ಟೆ ದೇವಸ್ಥಾನದಲ್ಲಿ ಜಂಗಮ ಸಮುದಾಯದ ಹಿರಿಯರಾದ ಕೆಎಚ್ಎಂ ಚಿದಾನಂದ ಸ್ವಾಮಿ ಅವರು, ಬ್ರಾಹ್ಮಣೋತ್ತಮರಾದ ಮಧುಸೂದನ್ ರಾವ್ ಹಾಗೂ ಅರ್ಚಕರಾದ ವೀರೇಶಾಚಾರಿ ಅವರು ಶ್ರೀದೇವಿ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಿದರು. ಪೂಜೆಯ ಮಹಾಮಂಗಳಾರತಿಯ ನಂತರ ಚಿದಾನಂದ ಸ್ವಾಮಿಗಳ ನೇತೃತ್ವದಲ್ಲಿ ನೆರೆದ ಮುತ್ತೈದರಿಗೆ ಪೂರ್ಣ ಉಡಿ ತುಂಬಿಸಲಾಯಿತು. ನಂತರ ಪಾದಗಟ್ಟೆ ನಂತರ ಪಾದಗಟ್ಟೆ ದೇವಸ್ಥಾನದ ಆವರಣದಲ್ಲಿ ಬ್ರಾಹ್ಮಣ ಪುರೋಹಿತರಾದ ರಂಗನಾಥರವರ ನೇತೃತ್ವದಲ್ಲಿ ಅನೇಕ ಪುರೋಹಿತರ ಸಹಭಾಗಿತ್ವದಲ್ಲಿ ಹೋಮ ಹವನಾದಿಗಳು ಜರುಗಿದವು. ನಂತರ ಪಟ್ಟಣದ ಶ್ರೀ ದೇವಿಯ ಅಸಂಖ್ಯಾತ ಭಕ್ತರಿಗೆ ಪ್ರಸಾದ ವಿನಿಯೋಗ ಕಾರ್ಯಕ್ರಮ ಜರುಗಿತು. ಶ್ರೀ ಊರಮ್ಮ ದೇವಿ ಪಾದಗಟ್ಟೆ ದೇವಸ್ಥಾನ ಸೇವಾಕರ್ತರಾದ ಮೇದರ್ ಆನಂದಪ್ಪ, ನಿವೃತ್ತ ಪೊಲೀಸ್ ಅಧಿಕಾರಿ you Nagappa, Anjani Reddy, Nagendrappa, tailor Basavarajappa, ಗುಡಕೋಟೆಯ dish Nagaraj, ಕಟ್ಟಡ ಕಾರ್ಮಿಕ ಮುಖಂಡ you Pennanna ಸೇರಿದಂತೆ ಶ್ರೀ ಊರಮ್ಮ ದೇವಿ ಪಾದಗಟ್ಟೆ ಸೇವಾ ಸಮಿತಿ ಪದಾಧಿಕಾರಿಗಳು, ಸೇವಾ ಸಮಿತಿಯ ಸರ್ವ ಸದಸ್ಯರು, ದೇವಸ್ಥರು, ನಾಗರಿಕರು, ಯುವಕರು, ಮಹಿಳೆಯರು, ಮಕ್ಕಳು ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಭಾಗಿಯಾಗಿದ್ದರು. ಹೆತ್ತವರ ಸ್ಮರಣಾರ್ಥ ಪಾದಗಟ್ಟೆ ದೇವಸ್ಥಾನ ನವೀಕರಣ ವೆಚ್ಚ ಭರಿಸಿದಂತಹ ಪಟ್ಟಣ ಪಂಚಾಯಿತಿ ನಿವೃತ್ತ ಪೌರ ಕಾರ್ಮಿಕ ನೀರಗಂಟಿ ಶರಣಪ್ಪ, ಪಟ್ಟಣದ ಒಂದನೇ ವಾರ್ಡ್ ವಾಸಿಗಳು ಹಾಗೂ ಪಟ್ಟಣ ಪಂಚಾಯಿತಿ ನಿವೃತ್ತ ಪೌರ ಕಾರ್ಮಿಕರು, ಪಾಂಡುರಂಗ ದೇವರ ಆರಾಧಕರಾದ ಶ್ರೀ ಊರಮ್ಮ ದೇವಿಯ ಪರ ಭಕ್ತರಾದ ನೀರಗಂಟಿ ಶರಣಪ್ಪನವರು ಶ್ರೀ ಪಾಂಡುರಂಗ ದೇವರ ಅಪ್ಪಣೆಯಂತೆ ತಮ್ಮ ತಂದೆ ತಾಯಿಯವರ ಸ್ಮರಣಾರ್ಥಕವಾಗಿ ಶ್ರೀ ಊರಮ್ಮ ದೇವಿ ಪಾದಗಟ್ಟೆ ದೇವಸ್ಥಾನದ ನವೀಕರಣಕ್ಕಾಗಿ ಮತ್ತು ಧಾರ್ಮಿಕ ಆಚರಣೆಯ ಸಂಪೂರ್ಣ ವೆಚ್ಚವನ್ನು ದೇಣಿಗೆಯಾಗಿ ನೀಡುವ ಮೂಲಕ ನೀಡಿದ್ದಾರೆ. ಇದಕ್ಕೆ ಸಂಬಂಧಿಸಿದಂತೆ ಶರಣಪ್ಪನವರು ಮಾತನಾಡಿ, ಶ್ರೀ ಊರಮ್ಮ ದೇವಿ ಪಾದಗಟ್ಟೆ ದೇವಸ್ಥಾನ ನವೀಕರಣಕ್ಕೆ ಶ್ರೀ ಪಾಂಡುರಂಗ ಸ್ವಾಮಿಯ ಧನಸೇವೆ ಮಾಡುವಂತೆ ತಮಗೆ ಸೂಚಿಸಿದ್ದು, ಅಂತೆಯೇ ತಾವು ತಮ್ಮ ಹೆತ್ತವರ ಸ್ಮರಣಾರ್ಥ ಹಾಗೂ ತಮ್ಮ ಮನೆತನದ ಹಿರಿಯರ ಹೆಸರಲ್ಲಿ ದೇಣಿಗೆ ರೂಪದಲ್ಲಿ ಧನಸೇವೆ ಮಾಡಿರುವುದಾಗಿ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಶರಣಪ್ಪರವರ ಪುತ್ರಿ ಶ್ರೀಮತಿ ಆರುಂಧತಿಯವರು ಉಪಸ್ಥಿತರಿದ್ದರು. ವರದಿ ಕೆಬಿ ಮಹೇಶ್, ಕೂಡ್ಲಿಗಿ.
ಪಟ್ಟಣ ಪಂಚಾಯತಿಗೆ ವಾಟರ್ ಸಪ್ಲೈಗೆ ಕೆಲಸ ಮಾಡೋ ನೌಕರ ನಾನು. ನನಗೆ ರಿಟೈರ್ಮೆಂಟ್ ಆಗಿ ಬಂದ ರೊಕ್ಕದಿಂದ ಈ ದೇವಸ್ಥಾನ ಆಲ್ಗಲ್ಲಿಂದ ಕಟ್ಸಿರ್ತೇನೆ. ಊರೊಬ್ಬರ ಗುಡಿಗಾಗಿ ಯಾರ ತಗೋ ಪೈಸೆ ಇಸ್ಕೊಂತ ಇರೋದಿಲ್ಲ, ಎಲ್ಲ ರೊಕ್ಕ ನಂದೇ.
ಹೌದು.
ಆದ ಕಾರಣ ಎಲ್ಲ ಭಕ್ತಾದಿಗಳು ಕೂಡ್ಲಿಗೆರು ಬಂದು ನೆಲೆಯಾಗಿ ಬರಬೇಕು. ಇಲ್ಲಿ ವೈಸ್ ಪ್ರೆಸಿಡೆಂಟು ಪ್ರೆಸಿಡೆಂಟು ಆನಂದಪ್ಪ ಮತ್ತು ನಾಗಪ್ಪ ಅಂತ ಇದ್ದಾರೆ. ಅವರೇ ಸಕಲ ಕಾರ್ಯಗಳು ಮಾಡ್ತಾ ಇರೋದು. ಶರಣಪ್ಪ ಅಂತ ಬರೀ ರೊಕ್ಕ ಕೊಡ್ತಾರೆ, ಮಾಡೋರು ಅವರೇ. ಇದು ಸ್ಟೇಟ್ಮೆಂಟ್ ಕೊಟ್ಟಿನಿ, ಎಲ್ಲ ಭಕ್ತಾದಿಗಳಿಗೆ ತಿಳಿಸ್ತಾ ಇದ್ದೀನಿ. ಹುಡುಗಿಯರಿಗೆ ಎಲ್ಲರೂ ಪ್ರಸಾದಕ್ಕೆ ಬರಬೇಕು. ಇಲ್ಲಿ ಕಡೆಗೆ ಆ ಅವರು ಸ್ಟೇಟ್ಮೆಂಟ್ ಕೊಡ್ತಾರೆ. ಇಲ್ಲಿ ಬಲ್ಗಡೆಗೆ ನನ್ನ ಅಳಿಯ ಇದ್ದಾರೆ. ಈ ಆನಂದ ಪ್ರೆಸಿಡೆಂಟ್ ವೈಸ್ ಪ್ರೆಸಿಡೆಂಟ್ ಇದ್ದಾರೆ ಇಲ್ಲಿ. ಅವ್ರು ಹೇಳಿಕೆ ತಗೊಳ್ರಿ. ಹೇಳ್ರಿ ಹೇಳ್ರಿ ಆನಂದಪ್ಪ.
ಇಲ್ಲ ಇಲ್ಲ, ಇದು ಹೇಳಿರಲ್ಲ.
ದೇವಸ್ಥಾನ ಶಿಥಿಲಾವಸ್ಥೆ ಇರೋದನ್ನ ನೋಡಿ ಅವ್ರಿಗೆ ನಾವು ಒಂದು ಮನವರಿಕೆ ಮಾಡಿದ್ವಿ. ಮುಂದೆ ಹಿಂದೆ ನೀವು ಇದನ್ನೇ ನಿರ್ವಹಣೆ ಮಾಡಿರ್ತಕ್ಕಂಥ ಮೂಲ ಕಾರ್ಯಕರ್ತರು ನೀವು ನೀವು ನಮ್ಗೆ ಅವಕಾಶ ಮಾಡಿಕೊಟ್ರೆ ಈ ದೇವಸ್ಥಾನನ ಸ್ವಲ್ಪ ಪುನರ್ಜೀವನಗೊಳಿಸ್ತೀವಿ ಅಂತ ಹೇಳೋದಕ್ಕಾಗಿ ಅವರು ನಮ್ಗೆ ಎಲ್ಲ ರೀತಿಯಿಂದ ಸಹಕಾರ ಕೊಟ್ಟು ಇವತ್ತು ಈ ದೇವಸ್ಥಾನ ಈ ಮಟ್ಟಕ್ಕೆ ಬರ್ಲಿಕ್ಕೆ ಅವರೆಲ್ಲ ಸಹಾಯ ಸಹಕಾರದಿಂದ ಈ ಈ ಒಂದು ಕಾರ್ಯವನ್ನು ನೆರವೇರಿಸಲಿಕ್ಕೆ ಅಮ್ಮ ನಮಗೆಲ್ಲ ಆಶೀರ್ವಾದ ಮಾಡೋದ್ರಿಂದ ಆಶೀರ್ವಾದ ಕೃಪೆಯಿಂದ ನಾವು ಈ ದಿನ ಈ ಒಂದು ವ್ಯವಸ್ಥೆ ಕಾರ್ಯಕ್ರಮವನ್ನು ಮಾಡಿಕೊಂಡಿರ್ತೇವೆ.
ಒಳ್ಳೇದಾಗಿದೆ. ಓಕೆ.
ಶರಣ್ಯೈ ತ್ರಂಬಕಂ ದೇವಿ ನಾರಾಯಣೇ ನಮೋಸ್ತುತೇ. ಕೂಡ್ಲಿಗಿ ಗ್ರಾಮದ
ಆನಂದ ಅಲ್ಲಿ ಅಲ್ಲಿ ಹೋಗು, ದೇವ್ರ ದೇವ್ರ ತಗೋ, ದೇವ್ರ.
ಅಧಿದೇವತೆ ಆಗಿರ್ತಕ್ಕಂಥ ಶ್ರೀ ಗ್ರಾಮ ದೇವತೆ ಊರಮ್ಮ ದೇವಿಯ ಪಾದಗಟ್ಟೆ, ಅಂದರೆ ಶ್ರೀ ಗ್ರಾಮ ದೇವತೆಯ ಊರಮ್ಮ ದೇವಿಯ ಪಾದಗಟ್ಟೆಯ ನವೀಕರಣದ ಪ್ರಯುಕ್ತ ಈ ದಿವಸ ಈ ಶ್ರಾವಣ ಮಾಸದ ಶುಕ್ರವಾರದ ಶುಭ ಸಂದರ್ಭದಲ್ಲಿ ಈ ಒಂದು ಪಾದಗಟ್ಟೆಯನ್ನು ಈ ಪಾದಗಟ್ಟೆಯ ಎಲ್ಲ ಸಕಲ ಭಕ್ತಾದಿಗಳ ಒಂದು ಸೇವೆಯಿಂದ ನವೀಕರಣಗೊಂಡು ಈ ಶುಭ ಸಂದರ್ಭದಲ್ಲಿ ಆ ದೇವಿಗೆ ಪಂಚಾಮೃತ ಅಭಿಷೇಕ, ಕುಂಕುಮಾರ್ಚನೆ ಮತ್ತು ಹೋಮ ಹವನ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರುತ್ತೇವೆ. ಈ ಕಾರ್ಯಕ್ರಮವು ಕೂಡ್ಲಿಗಿ ಗ್ರಾಮದಲ್ಲಿ ಅತಿ ಯಶಸ್ವಿಯಾಗಿ ವಿಜೃಂಭಣೆಯಿಂದ ಅಲ್ಲಿಯ ಪಾದಗಟ್ಟೆಯ ಭಕ್ತಾದಿಗಳು ಸೇರಿಕೊಂಡು ಪ್ರತಿ ಶ್ರಾವಣ ಮಾಸದಲ್ಲಿಸಿಕೊಂಡು ಬರ್ತಾ ಇದ್ದಾರೆ. ಆ ದೇವಸ್ಥಾನದ ಪಾದಗಟ್ಟೆಯು ಬಹಳ ವರ್ಷಗಳಿಂದ ಹಳೆಯದಾಗಿದ್ದು ಶಿಥಿಲಾವಸ್ಥೆಯಲ್ಲಿದ್ದ ಕಾರಣ ಎಲ್ಲ ಭಕ್ತಾದಿಗಳು ತಮ್ಮ ತನು ಮನ ಧನದಿಂದ ನವೀಕರಣ ಮಾಡಬೇಕಂತಂದೇಳಿ ಎಲ್ಲ ಗ್ರಾಮದ ಭಕ್ತಾದಿಗಳಲ್ಲಿ ವಿನಂತಿಸಿಕೊಂಡಾಗ ಆ ದೇವಿಯ ಭಕ್ತಾದಿಗಳು ತಮ್ಮ ಒಂದು ಸೇವಾರ್ಥವಾಗಿ ಈ ಒಂದು ಸುಂದರವಾಗಿರ್ತಕ್ಕಂಥ ಮಂಟಪವನ್ನು ರಚನೆ ಮಾಡಲಿಕ್ಕೆ ಅನುಕೂಲ ಮಾಡಿರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ಆ ಗ್ರಾಮ ದೇವತೆಯು ಸಕಲ ಆರೋಗ್ಯ ಐಶ್ವರ್ಯವನ್ನು ಉಂಟು ಮಾಡಲಿ ಅಂತ ಹೇಳ್ತಾ, ಈ ದಿವಸ ಬಂದಂಥ ಎಲ್ಲ ಭಕ್ತಾದಿಗಳಿಗೂ ಶುಭ ಸಂದರ್ಭದಲ್ಲಿ ಒಳ್ಳೆಯದನ್ನು ಬಯಸಲಿ ಅಂತ ಹೇಳ್ತಾ, ಶ್ರಾವಣ ಮಾಸದ ಶುಕ್ರವಾರ ದಿವಸ ಎಲ್ಲರಿಗೂ ಶ್ರಾವಣ ಮಾಸದ ಶುಭಾಶಯಗಳನ್ನು ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು ಸದ್ಯಕ್ಕೆ ತಾತ್ಕಾಲಿಕವಾಗಿ ಮುಂದುವರಿಸಿಕೊಂಡು ಹೋಗಲಿಕ್ಕೆ ಈ ಒಂದು ಗ್ರಾಮ ದೇವತೆಯ ಪಾದಗಟ್ಟಿಯ ಸೇವಾ ಸಮಿತಿಗೆ ವಹಿಸಿರುತ್ತೇವೆ.
ಅಣ್ಣ
ನಾನು ಹೇಳೇ ಬರ್ತೀನಿ ನಿನ್ನೆ ಹೋಗಿ, ಯಾರಿಗೆ ಹೋಗಿ ಹೇಳೇ ಬರ್ತೀನಿ,
ಏ ಹೋಮ ಪ್ರಾರಂಭ ಮಾಡ್ತಾ ಇದೀವಿ, ಹೋಮ ಈಗ ಪ್ರಾರಂಭ ಮಾಡ್ತಾ ಇದೀವಿ.
ಯಾರಿಗೆ ಹೋಗಿ ಹೇಳೇ ಬರ್ತೀನಿ. ಹ್ಞೂ,
ಕೊಡು, ಇಲ್ಲೇ ಕೊಡ್ಬಾ, ಇಲ್ಲಿ ಅಲ್ಲ ಇದು ಕೊಡ್ಬೇಡ, ನಮ್ಮ ಮನೇಲಿ ಯಾರು ಇರ್ತಾರೆ, ಇಲ್ಲೇ
ಈ ಕಡೆ ನೋಡ್ರಿ, ಮಕ್ಕ ಈ ಕಡೆ ನೋಡ್ರಿ.
ಎರಡು ಇಟ್ಕೊಡು, ಅದೊಂದು ಪ್ಯಾಕೆಟ್ ಅದೊಂದು ಪ್ಯಾಕೆಟ್ ಇಟ್ಕೊಡ್ರ. ಇನ್ನೇನು ಒಂದು ಹೊಸ ತರಿಸ್ಬಿಡೋಣ, ಇದು ಹೊಸ ಗುಣಿ ಕೊಡು ತರಿಸ್ಬಿಡ. ನೋಡಿ ನೋಡು, ಆ ಟಿ ವಿ ತಲ್ಲಿ ಇಟ್ಕೊಂಡು.
ನಿನ್ನ ಹೊರಗೆ ಯಾರು ಕೊಡ್ರಿ.
ಹ್ಞೂ ಇಸ್ಕೊಂಬಿಡಿ, ಇಸ್ಕೊಂಬಿಡಮ್ಮ. ಬರಲ್ಲ ಅವರು. ಹಾಂ ಸರಿ ಸರಿ.
ಆ ಕಡೆ ಇದ್ರು ಹಂಗೆ ನೋಡು.
ಅಮ್ಮ ಮಂಡಕ್ಕಿದಂಥದ್ದು ಅಲ್ಲೇ ಇರಲಿ.
ಹುಟ್ಟು.
ಸ್ವಾಹ ಚಂದ್ರಮಾ ಮನಸೋ ಜಾತಃ ಚಕ್ಷೋ ಸೂರ್ಯೋ ಅಜಾಯತ ವಿಶ್ವಾಗ್ನಿಶ್ಚ ಪ್ರಾಣಾದ್ವೈರಜ ಸ್ವಾಹ ತಾಭ್ಯಾಮಾಪಿ ಪಧ್ಯಾಂಗೋ ಪಧ್ಯಾಂಗೋ ಲೋಕಾಗಮನ ಸ್ವಾಹ ವೇದಾಹಮೇವ ಪುರುಷಂ ಮಹಾಪುರುಷಂ ಆದಿತ್ಯವರ್ಣಂ ತಮಸ್ಸು ಕಾಲೇ ಸರ್ವಾಣಿ ರೂಪಾಣಿ ಸಮುದ್ರಧೀರಃ ಸ್ವನಾಮಾನಿ ಕೃತ್ವಾ ವಿರೋಧದಾಪ್ತೆ ಸ್ವಾಹಾ. ಧಾತಾ ಪುರಸ್ತಾಚ್ಚ ಉದಾಜಹಾರ ಚಕ್ರಪುರವಿದ್ವಾನ್ ನೀಲಕಂಠಃ ತಮೇವ ವಿದ್ವಾನ್ ಪ್ರತಿವತಿ ಸ್ವಾಹಾ. ನಾಣ್ಯಪಂಥಾಯ ಸ್ವಾಹಾ. ಯಜ್ಞೇನ ಯಜ್ಞಮಯಂ ದೈವಾಃ ತಾನಿ ಧರ್ಮಾಣಿ ಕರ್ಮಾಣ್ಯಾಸನ್ ದೇಹನಾರ್ಥಂ ದೇವಾನುಷ್ಯಂತೆ.
ಇಂದ್ರಪೂರ್ವೇ ಸಾಧ್ಯಾತ್ ಸ್ವಾಹಾ. ಅಶ್ವತ್ಥಭೂತಂ ಆಜ್ಯ ವಿಶ್ವಕರ್ಮಣ ಸಂಸಾರೆ ಸತ್ಯಸ್ಪರ್ಶಾಯುಧಂ ಸ್ವಾಹಾ. ವೇದಾಹಮೇತಂ ಪುರುಷಂ ಮಹಾಂತಂ ಆದಿತ್ಯವರ್ಣಂ ಸಂಸಾರೆ ಸರ್ವಾಣಿ ರೂಪಾಣಿ ವಿಂಶತಿಧ ನಾಮಾನಿ ಕೃತ್ವಾ ವೇದವ್ಯಾಸ ಸ್ವಾಹ. ಆದಿತ್ಯವರ್ಣಂ ತದೇವಂ ವಿದ್ವಾನ್ ಕರೋತಿ ಕರೋತಿ ನಾಣ್ಯಂ ಪಂಥಾ ವಿದ್ಯೇನ ಸ್ವಾಹಾ. ಮಾನೋ ಬಹುಧಾ ವಿಜಾಯತೆ ತಸ್ಯ ಧೀರಾ ಪರೀಜಾನಂ ಯೋನಿಂ ಪರೀಚೀನಾಂ ಪರತಂ ಸ್ವಾಹಾ. ಯೋ ದೇವೇಭ್ಯೋ ಆರ್ತಿಃ ಯೋ ದೇವಾನಾಂ ಪುರೋಹಿತಃ ಪೂರ್ವೋ ಯೋ ದೇವೇಭ್ಯೋ ಜಾತಃ ನಮೋ ರುಚಾಯ ಬ್ರಾಹ್ಮಣೇ ಬ್ರಾಹ್ಮಣಾಯ ದೇವಾಗ್ನಿರತಂ ರಾತ್ರೆ ಪಾರ್ಶ್ವೇ ನಕ್ಷತ್ರಾಣಿ ಅಶ್ವಿನೋ ವ್ಯಾಪ್ತಂ ಮನಿಷಾಣ ಅವಂ ಮನಿಷಾಣ ಸರ್ವಂ ಮನಿಷಾಣ ಸ್ವಾಹಾ. ಅಥ ಮಧ್ಯೆ ಮಧ್ಯೆ ಓಂ ಸ್ವಾಹಾ. ಸೂರ್ಯಾಯ ನಮಃ. ಓಂ ಭುವಃ ಸ್ವಾಹಾ. ಚಂದ್ರಾಯ ನಮಃ. ಓಂ ಭುವಃ ಸ್ವಾಹಾ. ವಾಯುವೇ ನಮಃ. ಓಂ ಭೂರ್ಭುವಃ ಸ್ವಃ ಕೃಷ್ಣ ಪರಮಾತ್ಮನೆ ಇದಂ ನಮಃ ನಮಃ. ಪರಿಚಿಂತ್ಯ ಅದಿತೇ ನಮಸ್ಕೃತ್ವ ಹನುಮತೆ ನಮಸ್ಕೃತ್ವ ಸರಸ್ವತೆ ನಮಸ್ಕೃತ್ವ ದೇವಶ್ರೇಷ್ಠ ಆರಾಧಾಮಿ. ಅಪೋಪಕ್ಷಾಃ ಶ್ರೀ ಅಧಿದೇವತಾ ಪ್ರತ್ಯಧಿದೇವತಾ ಸಹಿತಃ ನವಗ್ರಹೇನ ಶ್ರೀ ಪರಮಪುರುಷ ನಾರಾಯಣ ಸಂಪೂರ್ಣ ದಿವ್ಯಾನುಗ್ರಹ ಪ್ರಾಪ್ತಿರಸ್ತು. ಇದು
ಮೆಲ್ಲಕ್ಕೆ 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 ಬರ್ರಿ, ಗಡ ಗಡ ಈ ಕಡೆ ಬರ್ರಿ. ಆನಂದಣ್ಣ.
ಅಮ್ಮ, ಸ್ವಲ್ಪ ಕ್ರಾಸ್ ಆಗ್ರಮ್ಮ ಅಷ್ಟೇ. ಸ್ವಲ್ಪ ಹಂಗೆ ನಿಂತ್ಕೊಳ್ಳಿ, ಹಂಗೆ ನಿಂತ್ಕೊಳ್ರಿ, ಹಂಗೆ ನಿಂತ್ಕೊಳ್ಳಿ.
ಮಾತಾಡಲ.
ಹೇಳ್ರಿ.
ಆನಂದ್ ಮಾತಾಡ್ಬೇಕು.
ಪಟ್ಟಣ ಪಂಚಾಯತಿ ವಾಟರ್ ಸಪ್ಲೈ ಕೆಲಸ ಮಾಡ್ದ ನಾನು ನೌಕರ. ಲಕ್ಷಾನುಗಟ್ಟಲೆ ರೊಕ್ಕ ಬಂದಿತ್ತು ಅಂದ್ರೆ ರಿಟೈರ್ಮೆಂಟ್ ಆದಾಗ ಆ ರೊಕ್ಕದಿಂದಲೇ ಇವೆಲ್ಲ ಮಾಡಿಸೀನಿ. ಈ ದೇವಸ್ಥಾನ ಸಂಪೂರ್ಣ ನನ್ನ ದುಡ್ಡಿನಿಂದಲೇ ಕಟ್ಸಿರ್ತೇನೆ.
ನಿಮ್ಮ ಹೆಸರು?
ಇದಕ್ಕೆಲ್ಲರೂ
ಶರಣಪ್ಪ ರಾಮಯ್ಯ, ಶರಣಪ್ಪ ರಾಮಯ್ಯ, ಕೆಂಗಳು ವಂಶಸ್ಥರು.
ನಮಸ್ಕಾರ. ಈ ದಿನ ನಮ್ಮ ಶ್ರೀ ಊರಮ್ಮದೇವಿ ಪಾದಗಟ್ಟಿಯ ನೂತನ
ಜೋರ್ ಜೋರ್ ಮಾತಾಡ್ಬೇಕು, ಕೇಳೋದಿಲ್ಲ ಅವ್ರಿಗೆ.
ಗಟ್ಟಿಗೆ ಗಟ್ಟಿಗೆ.
ನೂತನ ನೂತನ ಪಾದಗಟ್ಟೆಯ ಪೂಜಾ ಕಾರ್ಯಕ್ರಮವನ್ನು ಇಲ್ಲಿ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಕಾಣ್ತಿರ್ತಕ್ಕಂಥ ಸ್ವಾಮಿಯರ ಆಶೀರ್ ಕೃಪಾ ಆಶೀರ್ವಾದದಿಂದ ಈ ದಿನ ಬೆಳಿಗ್ಗೆ ಆರು ಗಂಟೆಯಿಂದ ಪೂಜಾ ಕೈಂಕರ್ಯ ಸೇವೆ ಸಲ್ಲಿಸಿದ್ದು, ಮುಂದೆ ಏನು ಹೋಮ ಹವನಗಳ ಕಾರ್ಯಕ್ರಮ ಮತ್ತು ಭಕ್ತಾದಿಗಳ ಪ್ರಸಾದ ವ್ಯವಸ್ಥೆ ಇರುತ್ತದೆ. ಈ ಈ ರೀತಿ ಕಾರ್ಯಕ್ರಮ ಹಮ್ಮಲಿಕ್ಕೆ ಕಾರಣ ಏನಂದರೆ, ಈ ಊರಮ್ಮನಾದ ಪಾದಗಟ್ಟೆಯ ಆಲದ ಮರವು ಶಿಥಿಲ ಅವಸ್ಥೆಯಲ್ಲಿತ್ತು ಮತ್ತು ದೇವಸ್ಥಾನದ ಕಟ್ಟಡವು ಭಾಳ ಶಿಥಿಲ ಅವಸ್ಥೆಯಲ್ಲಿತ್ತು.
ನೀನು ತೋರಿಸಿ ಆಮೇಲೆ
ಏ ಹೋಗ್ಬೇಡ.
ಹೀಗಾಗಿ ನಾವು ಊರಮ್ಮ ದೇವಿ ದೇವಸ್ಥಾನ ಪಾದಗಟ್ಟೆ ಸೇವೆ ಸಮಿತಿ ಅಂತ ಒಂದು ಹನ್ನೆರಡು ಜನ ಸೇರಿಕೊಂಡು ಅದರದ ಒಂದು ಸಂಪೂರ್ಣ ಜವಾಬ್ದಾರಿಯನ್ನು ತೆಗೆದುಕೊಂಡು ನಿರ್ವಹಣೆ ಮಾಡುತ್ತಾ ಬಂದಿರುತ್ತೇವೆ.
ಇಲ್ಲ ಇಲ್ಲ.
ಇವೆಲ್ಲ ನಮ್ಮ ಭಕ್ತಾದಿಗಳ ಸಂಖ್ಯೆಯಲ್ಲಿ ಈ ದಿನ ಊರಮ್ಮ ದೇವಸ್ಥಾನ ಸಾಕಷ್ಟು ಅಭಿವೃದ್ಧಿ ಅದರಿಂದ ಮತ್ತು ಪಾದಗಟ್ಟಿನ ಅಭಿವೃದ್ಧಿಗೊಳಿಸ್ಬೇಕನ್ನೋ ಒಂದು ಸಂಕಲ್ಪದೊಂದಿಗೆ ಎಲ್ಲ ಭಕ್ತಾದಿಗಳ ಸಹಕಾರದಿಂದ ಈ ದಿನ ನೂತನ ಒಂದು ದೇವಸ್ಥಾನ ಪಾದಗಟ್ಟೆಯನ್ನು ಅನಾವರಣಗೊಳಿಸಲಿಕ್ಕೆ ಈ ದಿನ ನಮಗೆ ನವೀಕರಣಗೊಳಿಸಿ ಎಲ್ಲ ಭಕ್ತಾದಿಗಳ ತೀರ್ಥ ಪ್ರಸಾದ ಕೊಡಲು ಒಂದು ಕೊಡಬೇಕಂತ ಒಂದು ತೀರ್ಮಾನ ಮಾಡಿಕೊಡ್ತೇವೆ.
ನವೀಕರಣಗೊಳಿಸಿ.
ಮುಂದಿನ ದಿನಗಳಲ್ಲಿ ಎಲ್ಲ ಭಕ್ತಾದಿಗಳ ಸಹಕಾರದಿಂದ ಇನ್ನು ಹೆಚ್ಚಿನ ಮಟ್ಟದ ದೇವಸ್ಥಾನದ ಅಭಿವೃದ್ಧಿಯನ್ನು ಕೈಗೊಳ್ಳಬೇಕಂತೇಳಿ ನಮ್ಮೆಲ್ಲರ ಒಂದು ಸಂಕಲ್ಪ ದೃಢ ಮಾಡಿದ್ವಿ. ಆಯಮ್ಮ ನಮ್ಮ ತಾಯಿ ನಮಗೆಲ್ಲರಿಗೂ ಆಶೀರ್ವಾದ ಮಾಡಲಿ ಅಂತ ಇಂತಲ್ಲಿ ವಿನಂತಿಸಿಕೊಳ್ತಿದ್ದೇನೆ.
ತಮ್ಮ ಹೆಸರು?
ನಮ್ಮ ಹೆಸರು ಆನಂದಪ್ಪ ಮೇದಾರ್,
ಆನಂದಪ್ಪ, ಆನಂದಪ್ಪ, ಉಪರೇಂದ್ರ ನಾಗಪ್ಪ, ರೆಡ್ಡಿ
ನಾಗಪ್ಪರು, ನಾಗೇಂದ್ರ ಅವರು, ಅಂಜಿರೆಡ್ಡಿ ಅವರು, ನಾಗಣ್ಣನವರು ಮತ್ತು ಟೈ
ಕ್ಯಾಪ್ಟನ್.
ಶ್ರೀನಿವಾಸ ಬರ್ರಿ.
ಟೈಲರು ಬಸವರಾಜ್ ಅವರು, ಪೆನ್ನಪ್ಪ ಬೇದರ್ ಪೆನ್ನಪ್ಪ ಅವರು, ಎಲ್ಲಕ್ಕಿಂತ ಹೆಚ್ಚು ಹೆಚ್ಚಾಗಿ ನಮ್ಮ ಪಟ್ಟಣ
ಹ್ಞೂ
ಶರಣಪ್ಪ ಅಣ್ಣ.
ಪಂಚಾಯತಿ ಪಟ್ಟಣ ಪಂಚಾಯತಿ ನಿವೃತ್ತ
ಪಾಂಡುರಂಗ ವಿಠಲ,
ಶರಣಪ್ಪ ಕೆ
ಶರಣಪ್ಪನವರು.
ಪಾಂಡುರಂಗ ವಿಠಲನ ಸೇವೆ ಸೇವೆ ಇದು.
ಹೌದೌದು ಸರ್, ಆಯ್ತು.
ಹ್ಞೂ
ಲಕ್ಷ್ಮೀದೇವಿ ಶರಣಪ್ಪ ಹೇಳಪ್ಪ, ನಮ್ಮಮ್ಮನ ಹೆಸರು ಇರ್ಲಿ ನನಗೆ.
ನನ್ನ ಮಗ, ನನ್ನ ನನ್ನ ಮಗ ಹೇಳು ಗಣ, ಮಾತಾಡು.
ತಮ್ಮ ತಾಯಿ ಹೆಸರು? ತಮ್ಮ ತಾಯಿ ಹೆಸರು ಹೇಳ್ರಿ.
ಲಕ್ಷ ಶ್ರೀಮತಿ ಲಕ್ಷ್ಮೀದೇವಿ ಕೆ ಶರಣಪ್ಪ, ಧರ್ಮೇಂದ್ರ, ಮಂಜುಳಾ, ಉಪೇಂದ್ರ, ಹೇಮಾ, ಅರುಂಧತಿ, ಆಲೇಶ್, ನಿತಿನ್, ಹರೀಶ, ಆಕಾಶ್, ಸುಪ್ರೀತಾ, ಉಮೇಶ್, ಇವು ನಿತಿನ್, ಇವೆಲ್ಲ ಕುಟುಂಬದ ಸದಸ್ಯರು.
ಶರಣಪ್ಪ. ಹ್ಞೂ ನಿತಿನ್, ನಿತಿ ನಿಸರ್ಗ ನಿತಿ
ಹೇಳಿನಿ ನಿಸರ್ಗ, ನಿತಿನ್ ಹೇಳಿನಿ.
ಹ್ಞೂ
ಇವೆಲ್ಲ ಕುಟುಂಬದ ಸದಸ್ಯರು. ನಾವು ಅಪ್ಪಾಜಿ ವಂಶಸ್ಥರು, ಕೆಂಗುಳ್ಳಿ ವಂಶಸ್ಥರು.
ಹೇಳು, ನಮ್ಮ ಅಪ್ಪರೇ ಕಟ್ಸಿದ್ದು.
ಅಪ್ಪಾಜಿನೇ ರಿಟೈರ್ಮೆಂಟ್ ದುಡ್ಡಿನಾಗೆ, ತನ್ನ ಶ್ರಮದ ದುಡ್ಡಿನಾಗೆ ಊರಮ್ಮ ಪಾದಗಟ್ಟಿ ಸೇವೆ ಮಾಡೋಣ ಅಂತ ಅತಿ ಹೆಚ್ಚು ಎಲ್ಲರೂ ನಮ್ಮೂರಿನ ಎಲ್ಲರೂ ಸಹಕರಿಸಿ ದೇವಸ್ಥಾನ.